ಸಿಎಂ ಸಿದ್ದಣ್ಣ ಬರ್ತಾರಂತೆ, ಗುಂಡಿ ಮುಚ್ಚ್ರಿ. ಅಯ್ಯೋ ದೇವರೇ, ಗದುಗಿನ ರಸ್ತೆ ಗುಂಡಿಗಳನ್ನು ಮುಚ್ಚಲು ಸಿಎಂ ಸಿದ್ದರಾಮಯ್ಯನವರೇ ಬರಬೇಕಾಯ್ತಾ? ಹೌದು, ಶನಿವಾರ ಸಿಎಂ ಬರುತ್ತಿದ್ದು ರಸ್ತೆ ಗುಂಡಿಗಳನ್ನು ಮುಚ್ಚಲು ಅಧಿಕಾರಿಗಳು ತುದಿಗಾಲಲ್ಲಿ ಓಡಾಡುತ್ತಿದ್ದಾರೆ. ಇಷ್ಟು ದಿನ ಜನರ ದನಿಗೆ ಬೆಲೆ ಕೊಡದ ಅವರು ಇದೀಗ ಗುಂಡಿ ಮುಚ್ಚಲು ಮುಂದಾಗಿರುವುದು ಅಚ್ಚರಿ ಮೂಡಿಸಿದೆ. ದಿನಾಲೂ ನಗರದ ನಿವಾಸಿಗಳು ಗುಂಡಿಗಳಲ್ಲಿ ಬಿದ್ದು ಕೈಕಾಲು ಮುರಿದುಕೊಂಡರೂ ಹೊರಳಿ ನೋಡದ ಅಧಿಕಾರಿಗಳು ಕೇವಲ ಕೆಲವೇ ತಾಸು ಬರುವ ಸಿಎಂ ಅವರಿಗಾಗಿ ಗುಂಡಿ ಮುಚ್ಚುತ್ತಿರುವುದು ಅವರ ಬೇಜವಾಬ್ದಾರಿಗೆ ಹಿಡಿದ ಸಾಕ್ಷಿಯಾಗಿದೆ. ತೆರಿಗೆ ತುಂಬುವ ಜನರಿಗೆ ಒಳ್ಳೆ ರಸ್ತೆ ಒದಗಿಸುವುದು ಅಧಿಕಾರಿಗಳ ಕರ್ತವ್ಯ. ಆದರೆ ಅದನ್ನೇ ಅವರು ಮರೆಯುತ್ತಿದ್ದಾರೆ. ಸಿಎಂ ಸಿದ್ದಣ್ಣನವರೇ, ನಮ್ಮ ಶಿರಹಟ್ಟಿ ಕ್ಷೇತ್ರದಲ್ಲೂ ಸಹ ಎಲ್ಲ ರಸ್ತೆಗಳು ಗುಂಡಿಗಳಿಂದ ತುಂಬಿವೆ. ನೀವು ಒಂದು ಸಲ ನಮ್ಮ ಕ್ಷೇತ್ರಕ್ಕೆ ಬಂದರೆ ನಮ್ಮ ಭಾಗ್ಯವು ತೆರೆಯಬಹುದೇನೋ. ನೀವು ಬರುವ ನೆಪದಲ್ಲಾದರೂ ನಮ್ಮೂರಿನ ರಸ್ತೆ ಗುಂಡಿಗಳು ಮುಚ್ಚಬಹುದು. ದಯವಿಟ್ಟು ಒಮ್ಮೆ ಬರ್ರಿ ಸರ್ ಎಂದು ನಮ್ಮ ಜನರು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದಾರೆ. ವರದಿ ನಾಗರಾಜ್ ಹಣಗಿ, Prajadwanilxr.